ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ಲಕ್ಕಿ, ಸರಿ ಕಣೋ ರಂಗನಾಥ, ನಾನಿನ್ನು ಊರಿಗೆ ಹೊರಡ್ತೀನಿ ಅಂತ ಹೇಳಿದರೆ, ಅಮ್ಮ ಇನ್ನೊಂದು ಎರಡು ದಿನ ಇದ್ದೋಗ್ಬೋದಿತ್ತಲ್ಲ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಕೂಡ, ಹೌದು ಲಕ್ಕಿ, ಇನ್ನೊಂದು ಎರಡು ದಿನ ಇದ್ದೋಗಿ ನೀನು, ಇಲ್ಲೇ ಇದ್ಬಿಡು ನೀನು, ದಸರಾಗೆ ಎಲ್ಲರೂ ಒಮ್ಮೆಗೆ ಊರಿಗೆ ಹೋದ್ರಾಯ್ತು ಅಂತ ಹೇಳಿ ಸೂರ್ಯ ಹೇಳಿದರೆ, ಇಲ್ಲ ಕಣೋ, ಅಲ್ಲಿ ಹಸು ದನ ಕರು ಎಲ್ಲ ಇದೆ, ನಾನು ಇಲ್ಲೇ ಕುತ್ಕೊಂಡ್ರೆ ಅವುಗಳಿಗೆ ಮೇವು ನೀರು ಅಂತ ನೋಡೋರಾದರೂ ಯಾರು? ಪಕ್ಕದ ಮನೆಯಲ್ಲಿ ಇರೋರಿಗೆ ಎರಡು ದಿನ ನೋಡ್ಕೊಳ್ಳಿ ಅಂತ ಬಂದು ಹೇಳಿ ಬಂದಿದ್ದೆ. ಈಗ ನಾನು ಹೋಗಿಲ್ಲ ಅಂದರೆ ಮತ್ತೆ ಸುಮ್ಮನೆ ಕಷ್ಟ ಆಗುತ್ತೆ, ನಾನೀಗ ಹೋಗಲೇಬೇಕು, ನೀವು ಹಬ್ಬಕ್ಕೆ ಎಲ್ಲರೂ ಬಂದುಬಿಡಿ ಆಯಿತಾ, ಮರಿಬೇಡಿ. ಇಲ್ಲ ಅಂದರೆ ಗೊತ್ತಲ್ಲ ಈ ಲಕ್ಕಿ ಏನು ಅಂತ ಹೇಳಿ ಲಕ್ಕಿ ಹೇಳ್ತಾರೆ. ಸೂರ್ಯ, ಅಯ್ಯಯ್ಯೋ ಎಲ್ಲಾದರೂ ಲಕ್ಕಿಯ ಮಾತನ್ನು ಮೀರೋದುಂಟಾ, ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳ್ತಾನೆ. ಆಗ ಲಕ್ಕಿ, ಸರಿ ನಾನಿನ್ನು ಎಲ್ಲರಿಗೂ ಹೇಳಿ ಹೋಗ್ತಾ ಇದ್ದೀನಿ, ಬರ್ತೀನಿ ನಾನಿನ್ನು ಅಂತ ಹೇಳಿ ಮೀನಾ ಅಲ್ಲಿ ಇಲ್ಲದೆ ಇರೋದನ್ನು ಗಮನಿಸ್ತಾಳೆ. ನಂತರ ಮೀನಾ ಎಲ್ಲಿ ಅಂತ ಹೇಳಿ ಲಕ್ಕಿ ಕೇಳಿದರೆ, ಅವಳು ನಿನಗೇನೋ ಕೊಡಬೇಕು ಅಂತ ಒಳಗಡೆ ರೆಡಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಓ ಹೌದಾ, ಹಾಗಾದರೆ ನಾನು ಅವಳ ಹತ್ರ ಮಾತಾಡ್ಕೊಂಡು ಬರ್ತೀನಿ ಇರು ಅಂತ ಹೇಳಿ ಲಕ್ಕಿ ಒಳಗಡೆ ಹೋಗ್ತಾರೆ. ಲಕ್ಕಿ ಒಳಗಡೆ ಬಂದ್ಬಿಟ್ಟು ಮೀನಾ ಹತ್ರ, ಮೀನಾ ನಾನು ಹೋಗಿ ಬರ್ತೀನಿ ಕಣೆ ಅಂತ ಹೇಳಿದರೆ, ಅಯ್ಯೋ ಅಜ್ಜಿ ಇನ್ನೊಂದು ಎರಡು ದಿನ ಇರಬೇಕಿತ್ತು ನೀವು ಅಂತ ಹೇಳಿ ಮೀನಾ ಹೇಳ್ತಾಳೆ. ಇಲ್ಲ ಇಲ್ಲ ಆಗೋದಿಲ್ಲ, ಇವತ್ತೇ ಹೊರಡಬೇಕು, ಅಲ್ಲಿ ದನ ಕರು ಎಲ್ಲ ಇದೆ, ನೀವು ಹಬ್ಬಕ್ಕೆ ಬಂದ್ಬಿಡಿ ಆಯಿತಾ ಲಕ್ಕಿ ಹೇಳಿದರೆ, ಸರಿ ಅಜ್ಜಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ನಂತರ ಲಕ್ಕಿ ಮೀನಾ ಕೊರಳಲ್ಲಿ ತಾಳಿ ಚೈನು ಹಾಗೆ ಕೈಯಲ್ಲಿ ಬಳೆಗಳು ಇಲ್ಲದೆ ಇರೋದನ್ನು ಗಮನಿಸ್ಬಿಡ್ತಾರೆ. ಹಾಗೆ ಮೀನಾ, ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ಸರಿಯಾಗಿ ಹೇಳ್ತೀಯಾ ಅಂತ ಕೇಳಿದ್ರೆ, ಅದೇನಂತ ಕೇಳಿ ಅಜ್ಜಿ ನಾನು ಹೇಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಲಕ್ಕಿ, ನಮ್ಮ ಸೂರ್ಯ ಏನಾದರೂ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ದಾನ, ಕುಡಿಯೋದು ಬಿಟ್ಟಿದ್ದಾನ ಅಂತ ಕೇಳಿದ್ರೆ, ಅಜ್ಜಿ ಕುಡಿಯೋದನ್ನು ಬಿಟ್ಟಿದ್ದಾರೆ, ಸಾಲ ಅಂತ ಏನು ಮಾಡ್ಕೊಂಡಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಲಕ್ಕಿ, ಸರಿ ಹಾಗಾದರೆ ನಿನ್ನ ಮತ್ತೆ ಕೊರಳಲ್ಲಿತ್ತಲ್ಲ ತಾಳಿ ಚೈನು ಹಾಗೆ ಕೈಯಲ್ಲಿದ್ವಲ್ಲ ಬಳೆ ಅವೆಲ್ಲ ಎಲ್ಲಿ ಅಂತ ಹೇಳಿ ಲಕ್ಕಿ ಕೇಳ್ತಾರೆ. ಆಗ ಮೀನಾ, ಅದು ಅಜ್ಜಿ ಅದು ಅಜ್ಜಿ ಅದನ್ನ ಹಬ್ಬಕ್ಕೆ ಬಂದಾಗ ಹೇಳ್ತೀನಿ ಬಿಡಿ ಅಂತ ಹೇಳಿ ಮೀನಾ ಹೇಳಿದರೆ, ನನ್ನ ಎದುರಿಗೆ ಏನು ಮುಚ್ಚಿಡಬಾರ್ದು, ಎಲ್ಲವನ್ನ ಹೇಳಬೇಕು ಅಂತ ಹೇಳಿದ್ದೆ ತಾನೆ, ಅದೇನಾಯಿತು ಅಂತ ಕರೆಕ್ಟಾಗಿ ಹೇಳು ಅಂತ ಮೀನಾಗೆ ಲಕ್ಕಿ ಕೇಳ್ತಾರೆ. ಆಗ ಮೀನಾ, ಅಜ್ಜಿ ಅದೇನಾಯಿತು ಅಂದರೆ ಅತ್ತೆ ಹೇಳಿದ್ರು ಅವ್ರಿಗೆ ವಾಪಸ್ ಕೊಟ್ಬಿಟ್ಟೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಲಕ್ಕಿ, ಏನು ಅವಳಿಗೆ ವಾಪಸ್ ಕೊಟ್ಟಿಯಾ, ಯಾಕೆ? ಅದು ಅವಳು ಕೊಟ್ಟಿದ್ದಲ್ಲ, ನಾನು ಕೊಟ್ಟಿದ್ದು, ಯಾಕೆ ಕೊಟ್ಟೆ ನೀನು ಅಂತ ಹೇಳಿ ಲಕ್ಕಿ ಕೇಳಿದಾಗ ಮನೆಯಲ್ಲಿ ನಡೆದ ಘಟನೆಯ ಬಗ್ಗೆ ಎಲ್ಲ ಮೀನಾ ಲಕ್ಕಿ ಹತ್ರ ಸಂಪೂರ್ಣವಾಗಿ ವಿವರಿಸ್ಬಿಡ್ತಾರೆ. ಆಗ ಲಕ್ಕಿ, ಈ ಥರ ಎಲ್ಲ ಮಾಡಿದ್ಲ ಅವಳು, ಇರು ಅವಳಿಗೆ ಗ್ರಹಚಾರವನ್ನು ಬಿಡಿಸಿ ಬರ್ತೀನಿ ಅಂತ ಹೇಳಿ ಲಕ್ಕಿ ಅಲ್ಲಿಂದ ಹೊರಡ್ತಾರೆ. ಆಗ ಅಜ್ಜಿ ಬೇಡ ಅಜ್ಜಿ, ಈಗ ನೀವು ಅವ್ರ ಹತ್ರ ಹೋಗಿ ಗಲಾಟೆ ಮಾಡಿದ್ರೆ ನೀವು ಇಲ್ಲಿಂದ ಹೋದ್ಮೇಲೆ ಅವರು ಮತ್ತೆ ನನಗೆ ಸುಮ್ಮನೆ ಬೈತಾರೆ, ಪ್ಲೀಸ್ ಬೇಡ ಅಜ್ಜಿ ಅಂತ ಹೇಳಿ ಮೀನಾ ಹೇಳಿದರೆ, ನೀನು ಸುಮ್ಮನೆ ಕೂತ್ಕೊಳ್ಳೆ, ಅವಳು ನನಗತ್ತೆ ಅಲ್ಲ, ನಾನು ಅವಳಿಗೆ ಅತ್ತೆ, ನಿನಗೆ ಅವಳ ಅತ್ತೆ ಆಗಿರ್ಬೋದು, ಆದರೆ ಈ ಅತ್ತೆ ಹೇಳಿದ ಮಾತನ್ನು ಅವಳು ಕೇಳಲೇಬೇಕು, ಅದು ಹೇಗೆ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಅವಳು ಬಂಗಾರವನ್ನೆಲ್ಲ ಇಸ್ಕೊಂಡ್ಲು ಅಂತ ಹೇಳಿ ನಾನು ಕೇಳ್ತೀನಿ, ಆ ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ ಇವತ್ತು ಅಂತ ಹೇಳಿ ಲಕ್ಕಿ ಎಲ್ಲರಿರೋ ಕಡೆ ಬರ್ತಾರೆ. ಹಾಗೆ ಏ ಶಾಂತಿ, ಯಾಕೆ ನೀನು ಮೀನಾ ಹತ್ರ ಇಂದ ತಾಳಿ ಎಲ್ಲ ಬ ಮತ್ತು ಹಾಗೆ ಬಂಗಾರದ ಬಳೆಗಳನ್ನೆಲ್ಲ ಇಸ್ಕೊಂಡಿದೀಯಾ ಅಂತ ಲಕ್ಕಿ ಕೇಳಿದರೆ, ಅಯ್ಯೋ ಅತ್ತೆ ನಾನೇನು ಇಸ್ಕೊಂಡಿಲ್ಲ ಅತ್ತೆ, ಅವಳೇ ಕೊಟ್ಲು, ಏನೋ ಒಂದೆರಡು ಮಾತು ಬೈದ್ನಪ್ಪ, ಅದಕ್ಕೆ ಅವಳು ಸಿಟ್ಟು ಮಾಡ್ಕೊಂಡು ಕೊಟ್ಟೇ ಬಿಡೋದಾ, ಇದನ್ನು ಕೂಡ ಹೇಳ್ಬಿಟ್ಲಾ ಇವಳು ಮಿಟುಕ್ಲಾಡಿ ಅಂತ ಹೇಳಿದರೆ, ಏಯ್ ಮಿಟುಕ್ಲಾಡಿ ಅವಳಲ್ಲ ಕಣೆ, ನೀನು ನೀನು ಎಂಥವಳು ಅಂತ ನನಗೆ ಗೊತ್ತಿದೆ, ನೀನೇನು ಹೊಸ್ದಾಗಿ ಹೇಳಕ್ಕೆ ಬರೋದಕ್ಕೆ ಹೋಗಬೇಡ, ಅದು ನಾನು ಕೊಟ್ಟಿದ್ದು, ನೀನು ಇಲ್ಲದ ಅಧಿಕಾರ ಚಲಾಯಿಸೋದಕ್ಕೆ ಹೋಗಿ ಮೀನಾನ ಗೋಳು ಹೊಯ್ಕೊಂಡ್ರೆ ಗೊತ್ತಲ್ಲ ಈ ಲಕ್ಕಿ ಏನು ಅಂತ ಹೇಳಿ ಲಕ್ಕಿ ಹೇಳ್ತಾರೆ. ಹಾಗೆ ಅವಳಿಗೆ ಅದನ್ನೆಲ್ಲ ವಾಪಸ್ ಕೊಡಬೇಕು ಅಂತ ಲಕ್ಕಿ ಹೇಳ್ತಾರೆ. ಹೀಗೆ ಇಂದಿನ ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.